ಮತ್ತೊಂದು ದಿನ ನಮ್ಮದು ಮತ್ತೊಂದು ವಿಶ್ಶು, ನಮ್ಮ ಹೆಂಡ್ತಿ ಮಾಡ್ತಾರೆ ಹೊಸ ಡಿಶ್ಶು. ಸೊ ಅಕ್ಕಿ ಎತ್ಕೊಂಡು ಮಾಡ್ತಾಯಿದ್ದಾರೆ ಇವತ್ತು. ಏನು ಮಾಡ್ತೀರಾ?
ಇವತ್ತು ಹಲಸಿನ ಇಡ್ಲಿ.
JACKFRUIT IDLI, ಎಲ್ಲೋ ಎಲ್ಲೋ ಇಡ್ಲಿ ಮಾಡ್ತಾರೆ. ಸರಿ, ಇದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ.
ಇದನ್ನು ನಾನು ರಾತ್ರಿನೇ ಅಕ್ಕಿ ನೆನೆಸಿಟ್ಕೊತಾ ಇದ್ದೀನಿ. ಸೊ ಅಕ್ಕಿ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ನಾರ್ಮಲಾಗಿ ಅಕ್ಕಿ ತೊಳಿಬೇಕು. ಇದಕ್ಕೆ ಏನು ಉದ್ದಿನಬೇಳೆ ಏನೂ ಹಾಕ್ಲಿಕ್ಕಿಲ್ಲ, ಜಸ್ಟ್ ಅಕ್ಕಿನ ನೆನೆಸಿಟ್ಕೊಂಡು ರಾತ್ರಿ ಬೆಳಗ್ಗೆ ತೊಳೆದುಬಿಟ್ಟು ರುಬ್ಕೊಬೇಕು. ನೋಡಿ, ಅಕ್ಕಿ ನೆಂದಿದೆ,
ನೆಂದು ಫುಲ್ಲು ಸಾಫ್ಟಾಗಿದೆ. ಈಸಿಯಾಗಿ ರುಬ್ಕೊಬೋದು ಗ್ರೈಂಡರಲ್ಲಿ.
ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಬೇಕು, ತುಂಬ ನೀರು ಹಾಕ್ಬಿಟ್ಟು ತೆಳುವು ಹಾಕ್ಬಾರ್ದು.
ಹಾಂ, ನೀರು ಜಾಸ್ತಿ ಹಾಕ್ಬಾರ್ದು. ನೋಡಿ,
ಸೊ ನಾನಿಲ್ಲಿ ಮೊದಲನೇದಾಗಿ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಮಾಡಬೇಕು, ಅಂದರೆ ಮಿಕ್ಸಿಯಲ್ಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಅಷ್ಟು ಗಟ್ಟಿಯಾಗಿ ರುಬ್ಬಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಗ್ರೈಂಡರಲ್ಲಿ ಹಾಕ್ತಾ ಇದ್ದೀನಿ. ಗ್ರೈಂಡರಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಅದು ರುಬ್ಬೋ ಕಲ್ಲಲ್ಲೂ ರುಬ್ಬೋದು.
ರುಬ್ಬೋ ಕಲ್ಲಲ್ಲಿ.
ರುಬ್ಬೋ ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಹೌದಾ?
ಇಲ್ಲಿ ನಾನು ಹಲಸಿನ ತೊಗೊಂಡಿದ್ದೀನಿ. ಇದನ್ನು ಬೀಜನ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಅದು ಎಲ್ಲ ಸ್ವಲ್ಪ ಅದು ವೈಟ್ ವೈಟ್ ಇದಿರುತ್ತಲ್ಲ, ಅದರಿಂದ ಅದು
ಇದೆಲ್ಲ
ಏನು ಹೇಳ್ತಾರೆ ಅದಕ್ಕೆ
ಗೊತ್ತಿಲ್ಲ, ಏನೋ ಗಮ್ ಗಮ್ ಥರ ಇರುತ್ತೆ.
ಅದನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ತೆಗೀಲಿಕ್ಕೆ ನಾನು ಫುಲ್ ಕ್ಲೀನ್ ಮಾಡಿ ಮತ್ತೆ ಎಲ್ಲ ತೊಳೆದಿದ್ದೀನಿ ಚೆನ್ನಾಗಿ.
ಸ್ವಲ್ಪ ಸ್ವೀಟಾಗಿರೋದು, ಚೆನ್ನಾಗಿ ಹಣ್ಣಾಗಿರೋದು ಹಲಸಿನ ಹಣ್ಣು ಹಾಕಿ ಚೆನ್ನಾಗಿ ಬರುತ್ತೆ. ಅದಕ್ಕೇನು ನೀವು ಸಕ್ಕರೆ ಆ್ಯಡ್ ಮಾಡಬೇಕು ಅಂತಿಲ್ಲ. ಸೊ ಸ್ವೀಟ್ ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಬೇಕಾಗುತ್ತೆ.
ಇದು ಅಷ್ಟಾಗಿ ಸ್ವೀಟ್ ಇರಲಿಲ್ಲ. ಇದು ತುಂಬ ಸ್ವೀಟ್ ಏನು ಇರಲಿಲ್ಲ ನಮ್ದು ಹಲಸಿನ ಹಣ್ಣು. ಅಷ್ಟು ಚೆನ್ನಾಗಿ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ ನೋಡಿ.
ಇದು ಇಷ್ಟು ಹಲಸಿನ ಹಣ್ಣಲ್ಲಿ ನಾವು ಎಷ್ಟು ಇಡ್ಲಿ ಮಾಡಿದ್ವಿ? ಒಂದು 20 ಇಡ್ಲಿ ಮಾಡಿದ್ವಲ್ಲ.
ಜಾಸ್ತಿನೇ ಮಾಡಿದ್ವಿ, ಜಾಸ್ತಿನೇ ಮಾಡಿದ್ವಿ.
20 ಆಗ್ಬೋದು. 20, 25 ಇಟ್ಕೊಳ್ಳಿ. ಸೊ ನಿಮಗೆ ಸ್ವಲ್ಪ ಕ್ವಾಂಟಿಟಿಲಿ ಮಾಡಲಿಕ್ಕಿದ್ರೆ ಸ್ವಲ್ಪ ಹಲಸಿನ ಹಣ್ಣು ತಗೊಳ್ಳಿ ಅಷ್ಟೇ. ಇಷ್ಟು ಯೂಸ್ ಮಾಡಬೇಕಂತಿಲ್ಲ. ಇದು ನಮಗೆ ಬೆಳಗ್ಗೆಗೆ ಮಧ್ಯಾಹ್ನಕ್ಕೂ ಎರಡಕ್ಕೂ ಆಗ್ಬಿಡುತ್ತೆ, ಅಷ್ಟೊಂದಾಗಿತ್ತು.
ಸೊ ಇಲ್ಲಿ ನೋಡಿ, ಇವಾಗ ರುಬ್ಬಿದ್ದಾರೆ ಅಕ್ಕಿನ.
ಅದಕ್ಕೆ ಹಲಸಿನ ಹಣ್ಣು ಸ್ವಲ್ಪ ಹಾಕ್ತಾ ಇದ್ದೀನಿ. ಅದು ಇವಾಗ ನಾನು ತೊಳ್ಕೊಂಡು ಇಟ್ಕೊಂಡಿರೋದ್ರಲ್ಲಿ ಸ್ವಲ್ಪ ಒಂದು ಕಾಲು ಭಾಗ ರುಬ್ಕೊಳ್ಲಿಕ್ಕೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಪೀಸ್ ಕಟ್ ಮಾಡಿ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಅದು ಸ್ಟಫಿಂಗಿಗೆ ರೆಡಿ ಮಾಡ್ಕೊಬೇಕು.
ಇಲ್ಲೇ ಇರೋದು ಟ್ವಿಸ್ಟು. ಸೊ ಇದು ಜಸ್ಟು ಅಕ್ಕಿ ರುಬ್ಬಿರೋ ಅಕ್ಕಿಗೆ ಹಲಸಿನ ಹಾಕಿ ಮತ್ತೆ ರುಬ್ಬಿಟ್ಟು ಜಸ್ಟ್ ಇಡ್ಲಿ ಥರ ಹಾಕೋದಲ್ಲ, ಇದರಲ್ಲಿ ಸ್ಟಫಿಂಗ್ ಬೇರೆ ಇದೆ. ಸೊ ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಕಟ್ ಮಾಡ್ತಾ ಇದ್ದಾರೆ. ಇದು ಏನು ಮಾಡ್ತೀರಾ? ಗ್ರೈಂಡ್ ಮಾಡ್ತೀರಾ ಮುಂದೆ?
ಇಲ್ಲ ಇಲ್ಲ, ಇದು ಗ್ರೈಂಡ್ ಮಾಡಲಿಕ್ಕಲ್ಲ, ಇದು ಸ್ಟಫಿಂಗ್ಗೆ. ಅದು ಸ್ವಲ್ಪ ಪೀಸ್ ಸ್ವಲ್ಪ ಸಿಗಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಒಂದು 2ರಿಂದ 3 ಹಲಸಿನ ತೊಳೆ ಕಟ್ ಮಾಡಿಬಿಟ್ಟು ನಂತರ ಮಿಕ್ಕಿದ ಹಲಸಿಂದು ಇದು ಅದನ್ನು ರುಬ್ಕೊಂಡಿರೋದು.
ಹಾಂ ಹಾಂ ಓಕೆ, ಅದನ್ನು ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದಾರೆ ಸ್ವಲ್ಪ.
ಇದಂದರೆ ಫುಲ್ಲು ನೋಡಿ ಈ ಥರ ಬರುತ್ತೆ ತೆಳುವಾಗಿ.
ಫುಲ್. ಅದಕ್ಕೆ ಒಂದು ಕಾಯಿ ಕೂಡ ಹಾಕ್ಬೇಕು ಇಡ್ಲಿಗೆ, ಚೆನ್ನಾಗಾಗುತ್ತೆ ಟೇಸ್ಟು.
ಕಾಯಿ ಅರ್ಧ ಹೊಲೆನ ನಾನು ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧನ ನಾನು ಸ್ಟಫಿಂಗ್ ಹಾಕ್ಕೊಂಡಿದ್ದೀನಿ. ಸೊ ಒಂದು ಕಾಯಿ ಬೇಕು ಇದಕ್ಕೆ.
ಅಂದರೆ ನಮ್ಮದು ಕ್ವಾಂಟಿಟಿ ತುಂಬ ಜಾಸ್ತಿ ಇತ್ತು, ನಿಮಗೆ ಅರ್ಧ ಇದೆ ಸಾಕು.
ನಮ್ಮದು ಕ್ವಾಂಟಿಟಿ ಜಾಸ್ತಿ ಇತ್ತು.
ಒಂದು
ಮತ್ತು ಇದು ಏನಂದರೆ, ಇದು ನಾವು ಸೋಡಾ ಆಗಲಿ ಅಥವಾ ಉದ್ದಿನಬೇಳೆ ಏನೂ ಹಾಕಲ್ಲ ಅಲ್ವಾ, ಸೊ ಇದು ಊದಲ್ಲ. ನಾವು ಎಷ್ಟು ಹಾಕಿರ್ತೀವಿ ಬೇಸ್ಡ್ ಆನ್ that only ಅದು ಅಷ್ಟೇ ಇದಾಗೋದು, ಬೇಯೋದು.
ಏನು?
ಅಂದರೆ ಇವಾಗ ನಾವು ನಾರ್ಮಲಾಗಿ ಇಡ್ಲಿ ಮಾಡಬೇಕಾದ್ರೆ ಸ್ವಲ್ಪ ಇಡ್ಲಿ ಹಾಕಿದ್ರೆ ಅದು ನಾವು ಸೋಡಾ ಅದು ಇದು ಹಾಕಿರೋದ್ರಿಂದ ಊದುತ್ತಲ್ಲ, ಇದು ಆ ಥರ ಏನೂ ಇಲ್ಲ.
ಹಾಂ
ನಾವು ಎಷ್ಟು ಕ್ವಾಂಟಿಟಿ ಹಾಕಿರ್ತೀವಿ ನಮಗೆ ರಿಟರ್ನ್ ಆಗಿ ಅಷ್ಟೇ ಸಿಗುತ್ತೆ.
ಹಾಂ, ಓಕೆ.
ಮತ್ತು ನಾನು ಇಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಇದು ಔಷಧಿಗೆಲ್ಲ ಹಾಕ್ತಾರೆ ಈ ಬೆಲ್ಲ. ಇದು ಗೊತ್ತಾ ನಿಮಗೆ ಯಾವ ಬೆಲ್ಲ ಅಂತ ಹೇಳ್ಬಿಟ್ಟು?
ಬೆಲ್ಲ ಇದು. ಈ ಬೆಲ್ಲನ ಹಾಕ್ಕೊಳ್ಳಿ. ಇದು ಹಿಟ್ಟಿಗೇನೆ ಹಾಕೋದಾ?
ಬೆಲ್ಲನ ಹಿಟ್ಟಿಗೆ ಸ್ವಲ್ಪ ಹಾಕಿದ್ದೀನಿ ನಾನು ನೋಡಿ.
ಓ, ಡಾರ್ಕ್ ಕಲರ್ ಇದೆ ಇದು ಬೆಲ್ಲ.
ಇದು ಔಷಧಿಗೆಲ್ಲ ಹಾಕ್ತಾರೆ ನಿಮಗೆ. ನನಗೆ ಬೆಲ್ಲ ಹೆಸರು ಏನು ಅಂತ ಗೊತ್ತಿಲ್ಲ.
ಹ್ಞೂ.
ನೀವು ನಾರ್ಮಲಾಗಿ ನಾರ್ಮಲ್ ಬೆಲ್ಲನೂ ಹಾಕ್ಬೋದು. ಸೊ ಇದು ಸ್ವಲ್ಪ ಸ್ವೀಟ್ನೆಸ್ ಕಡಿಮೆ ಇರುತ್ತೆ. ಅರಿಶಿನ ಪುಡಿ ಆಪ್ಷನಲ್, ಬೇಕಂದರೆ ಹಾಕ್ಬೋದು. ಮತ್ತು ನಾನು ಸ್ವಲ್ಪ ಕಾಳು ಮೆಣಸನ್ನು ಹಾಕಿದ್ದೀನಿ. ಅದು ಜಾಕ್ ಫ್ರೂಟ್ ಸ್ವಲ್ಪ ಶೀತ ಅಲ್ಲ, ಅದಕ್ಕೆ ಕಾಳು ಮೆಣಸು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಪ್ಯಾನ್ಗೆ ಒಂದು ಸ್ಪೂನ್ ತುಪ್ಪ ಇಲ್ಲಾಂದರೆ ಎಣ್ಣೆ ಏನಾದರೂ ಹಾಕ್ಕೊಬೋದು.
ಇದಕ್ಕೆ ನಾವು ರುಬ್ಬಿಕ್ಕಿರೋ ಜಾಕ್ ಫ್ರೂಟ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಂತರ ಅದು ಪೀಸಸ್ ನಾವು ಕಟ್ ಮಾಡಿದ್ವಿ ನೋಡಿ, ಅದನ್ನು ಹಾಕಬೇಕು. ನಾನು ಇದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಮ್ಮದು ಜಾಕ್ ಫ್ರೂಟ್ ಅಷ್ಟು ಸ್ವೀಟ್ ಇರಲಿಲ್ಲ. ಸೊ ಹಾಗಾಗಿ ಸಕ್ಕರೆ ಹಾಕ್ತಿದ್ದೀನಿ. ಬೆಲ್ಲನೂ ಹಾಕ್ಬೋದು. ಮತ್ತು ತುರ್ಕೊಂಡಿರೋ ಕಾಯಿ. ನಾನದು ರುಬ್ಕೊಬೇಕಾದ್ರೆ ಅದಕ್ಕೆ ನಾನು ಏಲಕ್ಕಿನೂ ಹಾಕಿದ್ದೀನಿ. ಏಲಕ್ಕಿ, ಪೆಪ್ಪರ್, ತೆಂಗಿನಕಾಯಿ ಎಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಆ ಫ್ಲೇವರ್ ಅದರಲ್ಲೇ ಬಂದುಬಿಡುತ್ತೆ. ಮತ್ತು ರುಬ್ಕೊಬೇಕಾದ್ರೆ ಉಪ್ಪು ಅದರಲ್ಲೇ ಹಾಕ್ಕೊಂಡು, ನಾನು ಉಪ್ಪು ಹಾಕ್ಲಿಕ್ಕೆ ಮರ್ತೋಗ್ಬಿಟ್ಟೆ. ಆಮೇಲೆ ರುಬ್ಬಾದ್ಮೇಲೆ ರುಬ್ಬಾದ್ಮೇಲೆ ಆಮೇಲೆ ಉಪ್ಪು ಹಾಕಿ ಕಲಸಿದ್ದು ನಾನು.
ಚೆನ್ನಾಗಿತ್ತು.
ಅದು ತೋರಿಸಿದ್ದೀನಿ ವೀಡಿಯೋದಲ್ಲಿ. ಸೊ ಅದು ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ಈಗ ಇದನ್ನು ರುಬ್ಬಾಗಿದೆ. ಈಗ ಇದನ್ನೆಲ್ಲ ತೆಗೆದುಬಿಟ್ಟು ನೆಕ್ಸ್ಟ್ ನಾವು ಕೋನ್ ಮಾಡೋದು ತೋರಿಸ್ತೀನಿ ನಾನು ನಿಮಗೆ. ನಾವು ಹಲಸಿಂದು, ನೋಡಿ, ಹಲಸಿಂದು ಏನದು, ಬಾಳೆ ಎಲೆ.
ಬಾಳೆ ಎಲೆಯಲ್ಲಿ ಕೋನ್ ಥರ ಮಾಡಿ ಅದರಲ್ಲಿ ಇಡ್ಲಿನ ಹಾಕಿದ್ವಿ, ತೋರಿಸ್ತೀವಿ ನೋಡಿ.
ಇವಾಗ ನೋಡಿ, ಉಪ್ಪು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೀವು ರುಬ್ಕೊಬೇಕಾದ್ರೆ ಉಪ್ಪು ಹಾಕ್ಕೊಬೋದು. ನಾನು ಉಪ್ಪು ಮರ್ತೋಗ್ಬಿಟ್ಟೆ ಫಸ್ಟ್ ಹಾಕ್ಲಿಕ್ಕೆ, ಅದಕ್ಕೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಕೋನ್ಸ್ ರೆಡಿ ಮಾಡಿದ್ದಾರೆ ನಮ್ಮ ಯಜಮಾನ್ರು. <laughs> ಮಾಡ್ತಾ ಇದ್ದಾರೆ ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಇದು ಬೇರೆ ಒಂದು ಎಲೆ ಸಿಗುತ್ತೆ ಅಲ್ಲ, ಅದು ಮ್ಯಾಂಗ್ಳೂರಲ್ಲೆಲ್ಲ.
ಇವಾಗ ಈ ಎಲೆದಲ್ಲೇ ನೋಡೋಣ ಹೆಂಗೆ ಮಾಡೋದು ಅಂತ. ಇದು ಎಲ್ಲ ಕಡೆ ಸಿಗುತ್ತಲ್ಲ ಬಾಳೆ ಎಲೆ, ಎಲ್ಲರೂ ಮಾಡ್ಕೊಬೋದು.
ಹೌದು.
ಯಾವ ಊರಿಂದ ತರಬೇಕಂತ ಏನಿಲ್ಲ.
ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಬೇಕು. ಸೈಡ್ಸ್ನ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಊಟ ಮಾಡ್ಬೇಕು, ಅದು ತಿನ್ಬೇಕಾದ್ರೆ ನಾರು ನಾರು ಸಿಗುತ್ತೆ. ಇವ್ರು ಕಟ್ ಮಾಡಿಲ್ಲ.
ಅದೇನೂ ಆಗಲ್ಲ, ನಾವು ಆ ಕೋನಿಂದ ತೆಗೆದ್ಬಿಟ್ಟೆ ತಿಂತೀವಲ್ಲ
<laughs>
ಕೋನ್.
ನೋಡಿ, ಮತ್ತೆ ಮತ್ತೆ ತಿರ್ಗಾ ತೋರಿಸ್ತಾ ಇದ್ದಾರೆ.
ಐಸ್ ಕ್ರೀಮ್ ಥರ ತಿನ್ನಲ್ಲ ಅಲ್ಲ. ನೋಡಿ, ಸುಮ್ಮನೆ ಕೋನ್ ಮಾಡಿದ್ರೆ ಅದು ಇನ್ನೊಂದು ಸೈಡಿಂದ ಆಚೆ ಬರುತ್ತೆ ಹಿಟ್ಟು. ಸೊ ಈ ಥರ ಕೋನ್ ಮಾಡಿ ಅಲ್ಲಿ ಬೆರಳಿಕ್ಬಿಟ್ಟು ಅಲ್ಲಿ ಮೇಲಿಂದ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಳಿ, ಅಷ್ಟೇ ಆಯಿತು. ಒಂದು ಪರಕೆ ಕಡ್ಡಿನ ಚುಚ್ಚಿ.
ಸ್ಟ್ಯಾಪ್ಲರ್ ಕೂಡ ಪಿನ್ ಮಾಡಿದ್ರು. ಹಂಗೂ ಮಾಡ್ಬೋದು.
ಆದರೆ ಇಲ್ಲಿ ಆ ಜಾಗಕ್ಕೆ ಮಾಡೋಕ್ಕಾಗಲ್ಲ ಪಿನ್ನು, ಮೇಲೆ ಮಾಡ್ಕೊಬೋದು. ಸ್ಟೇಪಲ್ ಮಾಡ್ತೀರಾ ಅಂದರೆ ಮೇಲೆ ಮಾಡ್ಬೋದು. ಕೆಳಗಡೆ ಹಾಕ್ತೀರಾ ಅಂದರೆ ನೋಡಿ, ಈ ಥರ ಕಡ್ಡಿ ಚುಚ್ಚಿದ್ರೆ ಆಯಿತು, ಕೋನ್ ಆಯಿತು.
ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ಕೋನ್ ಮಾಡಿದ್ರಾ ನೀವು ಒಟ್ಟು?
ಒಂದು ಐದಾರು ಇತ್ತಿರಬೇಕು.
ಐದಾರ? ಈಗ ಗೊತ್ತಾಗುತ್ತೆ ಎಷ್ಟು ಮಾಡಿದ್ದೀರಾ ಅಂತ. 1, 2, 3, 4, 5, 6, 7, 8, 8 ಮಾಡಿದ್ದೀರಾ.
ಒಂಬತ್ತಿದೆ.
ನಿಮ್ಮ ಕೈಯಲ್ಲೊಂದು ಸೇರಿ. ಸೊ ನಾನು ಮೊದಲೇಕೇ ಇಡ್ಲಿ ಪಾತ್ರೆನ ನಾನು ನೀರಲ್ಲಿ ಬಿಸಿಯಾಗಿ ನೀರು ಹಾಕಿ ಬಿಸಿ ಆಗ್ಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಇದೆಲ್ಲ ಮಾಡಿ ಹಾಕೋ ಅಷ್ಟರಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿ ಇವಾಗ ನೀರು ಕುದೀತಾ ಇದೆ. ಸೊ ಇವಾಗ ಸ್ಟಫಿಂಗ್ ಹೇಗೆ ಮಾಡೋದು ಮತ್ತು ಇಡ್ಲಿ ಹೇಗೆ ಹಾಕೋದು ಅಂತ ನೋಡಿ.
ಇಲ್ಲಿ ಇಡ್ಲಿ ಕುಕ್ಕರಲ್ಲಿನೂ ಬಾಳೆ ಎಲೆ ಇಟ್ಟಿದ್ದೀವಿ. ಸೊ ಇಲ್ಲಿ ನೋಡಿ, ಫೋನಲ್ಲಿ ಈ ಥರ ಫಸ್ಟು ಮಾಡಿರೋ ಹಿಟ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಸ್ಟಫಿಂಗ್ನ ಸ್ವಲ್ಪ ಹಾಕಿ, ಫುಲ್ಲು ಸ್ಟಿಕ್ಕಿ ಇದೆ, ಸೊ ಅಂಟಂಟಿದೆ. ಕರೆಕ್ಟಾಗಿ ಹಿಂಗೆ ಹಾಕ್ಬಿಟ್ಟು ಆಮೇಲೆ ಮತ್ತೆ ಹಿಟ್ಟನ್ನ ಹಾಕಿ ಮೇಲೆ ಅಷ್ಟೇ. ನೋಡಿ, ಐಸ್ ಕ್ರೀಮ್ ಥರ ಬಂತು.
ಆ್ಯಕ್ಚುಲಾಗಿ ಚೆನ್ನಾಗಿತ್ತು. ಅಂದರೆ ಸೈಡ್ಸ್ ಎಲ್ಲ ಸ್ವಲ್ಪ ಅಷ್ಟು ಸ್ವೀಟ್ ಇರಲಿಲ್ಲ ಅಲ್ವಾ ಹಿಟ್ಟು, ಸೊ ಮಧ್ಯದಲ್ಲಿ ತಿನ್ನಲಿಕ್ಕೆ ಚೆನ್ನಾಗಿತ್ತು.
ಸ್ವೀಟ್ ಇರಲಿಲ್ಲ. ನಿಮ್ಮ ಹಲಸಿನ ಹಣ್ಣು ಸ್ವೀಟ್ ಆಗಿದ್ದರೆ ಸಖತ್ತಾಗಿ ಬರುತ್ತೆ. ನಮ್ಮದು ಸ್ಟಫಿಂಗ್ ಮಾತ್ರ ಸ್ವೀಟ್ ಇತ್ತು, ಯಾಕಂದ್ರೆ ನಾವು ಸಕ್ಕರೆ ಹಾಕಿದ್ವಲ್ಲ. ಸೊ ಹಾಗೆ ಸ್ವೀಟ್ ಇತ್ತು.
ಅಂದರೆ ಹಿಟ್ಟಿಗೂ ಬೆಲ್ಲ ಹಾಕಿದ್ವಲ್ಲ,
ಮತ್ತು ಬೆಲ್ಲ ಹಾಕಿದ್ದಾರೆ, ಆದರೂ ಅಷ್ಟು ಸ್ವೀಟ್ ಬಂದಿಲ್ಲ ಅದು.
ಸ್ವೀಟ್ ಇರಲಿಲ್ಲ ಅಲ್ಲ.
ಅದು ಹಲಸಿನ ಹಣ್ಣು ಕರೆಕ್ಟ್ ಹಣ್ಣಾಗಿರೋದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಥರ ಕೋನ್ನ ಫಿಲ್ ಮಾಡಿ ಈ ಥರ ಇಕ್ಬೇಕು ನೋಡಿ.
ಇದು ನಾರ್ಮಲ್ಲು ಇಡ್ಲಿದು ಇದು ಅಚ್ಚಲ್ಲಿನೂ ಇಡ್ಬೋದು ನೀವು.
ಇಡ್ಲಿ ಸೊ ಸೇಮ್ ಥಿಂಗ್, ಅದನ್ನು ಸೇಮ್ ಪ್ರೋಸೆಸ್. ಫಸ್ಟ್ ಹಿಟ್ಟು ಹಾಕ್ಬಿಟ್ಟು ಮಧ್ಯದಲ್ಲಿ ಸ್ಟಫಿಂಗ್ ಹಾಕಿ ನಂತರ ಮತ್ತೆ ಹಿಟ್ಟು ಹಾಕೋಬೇಕು.
ಮತ್ತು ಹಿಟ್ಟು ಹಾಕ್ಕೊಳ್ಳಿ.
ಸೊ ವಿಡಿಯೋನ ಎಲ್ಲೂ
ತುಂಬಾ ಚೆನ್ನಾಗಿ ಬರುತ್ತೆ. ಏನು ಚಟ್ನಿ ಗಿಟ್ನಿ ಏನು ಬೇಕಾಗಿಲ್ಲ, ಯಾಕಂದ್ರೆ ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಸ್ವೀಟಾಗೂ ಇರುತ್ತೆ. ಸೈಡಲ್ಲಿ ಏನು ಬೇಕಂತಿಲ್ಲ ಇಡ್ಲಿಗೆ ತಿನ್ನಲಿಕ್ಕೆ, ಚೆನ್ನಾಗಿ ಬರುತ್ತೆ.
ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪ್ರೋಸೆಸ್ನ ಕರೆಕ್ಟಾಗಿ ಫಾಲೋ ಮಾಡಿ. ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಟ್ರೈ ಮಾಡಿದ್ದು ಹೇಗೆ ಬಂತು ಅಂತ ಹೇಳಿಬಿಟ್ಟು.
ಸೊ ಈ ಥರ ನೋಡಿ, ಎಷ್ಟೊಂದು ಇಡ್ಲಿಗಳು ಬಂದಿದೆ ನಮ್ಮದು. ಇದು ಒಂದು ಬ್ಯಾಚು, ಇನ್ನೊಂದು ಬ್ಯಾಚು, ಇನ್ನು ಎರಡು ಬ್ಯಾಚ್ ಬಂದಿತ್ತು.
ಇದೊಂದು 15-20 ನಿಮಿಷ ಆಗುತ್ತೆ ಬೇಯಲಿಕ್ಕೆ. ಕ್ಲೋಸ್ ಮಾಡ್ತಾಯಿದ್ದೀವಿ ಇಡ್ಲಿ ಕುಕ್ಕರ್ನ. ಒಂದು 15 ನಿಮಿಷ ಆದಮೇಲೆ ಸ್ಪೂನ್ ಎತ್ಕೊಂಡು ಹಿಂಗೆ ಇದು ಮಾಡಿ ನೋಡಿ, ಅದಕ್ಕೆ ತಿವಿದ್ಬಿಟ್ಟು ಈ ನೋಡಿ, ಈ ಥರ ಸ್ಟಿಕ್ಕಿ ಇದೆ ಅಂದರೆ ಇನ್ನೂ ಆಗಿಲ್ಲ ಅಂತ. ಅಲ್ಲಿ ಸೆಂಟ್ರಲ್ಲಿ ಇದು ಮಾಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಅಲ್ಲಿ ಸ್ಟಫಿಂಗ್ ಸ್ಟಿಕ್ಕಿನೇ ಇರುತ್ತೆ. ಎಲ್ಲಿ ಹಿಟ್ಟಿರುತ್ತೆ ನೋಡಿ ಕಂಟಿನ್ಯೂಸ್, ಅಲ್ಲಿ ಸೈಡಲ್ಲಿ ಇದು ಮಾಡಿ ನೋಡಿ. ಸೊ ಇವಾಗ ಆಯಿತು ನಮ್ಮದೊಂದು 20 ಮಿನಿಟ್ಸ್ಗೆ ಇಡ್ಲಿ ಆಗಿದೆ. ಒಂಚೂರು ಆರ್ಲಿಕ್ಕೆ ಬಿಡಿ, 5 ನಿಮಿಷ ಆರಿದ್ಮೇಲೆ ಈ ಥರ ನೋಡಿ ಚೆನ್ನಾಗಿ ಬಂತು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you. ನೋಡಿ, ನೋಡಿ ಒಳಗಡೆ ಹೆಂಗಿದೆ ನೋಡಿ, ಇಲ್ಲಿ ಫುಲ್ ಎಲ್ಲೋ ಇದ್ರೂ ಗೊತ್ತಾಗ್ತಾ ಇದೆ ಇದು ಸ್ಟಫಿಂಗ್ ಒಳಗಡೆ ಇರೋದು. ಹೀಗೆ ಈ ಥರದ್ದು ಹೊಸ ಹೊಸ ಹೆಲ್ತಿ ಡಿಶಸ್ನ ಮಾಡಿ ಎಲ್ಲರಿಗೂ ತಿನ್ನಿಸಿ. ಹಲಸಿನ ಹಣ್ಣು ತುಂಬಾ ಅಂದರೆ ಒಂದು ರೇರ್ ಫ್ರೂಟ್ ಅದು ಕರ್ನಾಟಕದ್ದು. ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಈ ಥರ ಟೇಸ್ಟಿ ಡಿಶಸ್ನ ಮಾಡಿ ಎಲ್ಲರಿಗೂ ತಿನ್ನಿಸಿ, ಚೆನ್ನಾಗಿರುತ್ತೆ. ನೋಡಿ, ಇದು ಕೋನ್ನ ತೆಗಿತಾ ಇದ್ದೀವಿ. ಈ ಥರ ಆರಾಮಾಗಿ ಆ ಕಡ್ಡಿ ತೆಗೆದ ತಕ್ಷಣ ನೋಡಿ ಏನು ಸಖತ್ತಾಗಿರೋ ಶೇಪಲ್ಲಿ ಬಂತು. ಮಕ್ಕಳಿಗೆಲ್ಲ ಖುಷಿಯಾಗುತ್ತೆ ಈ ಥರದ್ದೆಲ್ಲ ನೋಡಿ. ನೋಡಿ, ಹಾಂ, ಮೆಹಂದಿ ಕೋನ್ ಥರ ಇದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಯಾವುದೇ ಸೈಡ್ಸಲ್ಲಿ ಏನು ಚಟ್ನಿ ಗಿಟ್ನಿ ಏನೂ ಇಲ್ಲದೇನೆ ಹಾಗೆ ಫುಲ್ಲು ಖಾಲಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ.